ನೋಡ್ರಿ, ಇದೆಲ್ಲ ಇದು ರಕ್ತ. ಇದು ಹಿಂಗ ಹರ್ಕೊಂಬಂದ್ ಹರ್ಕೊಂಬಂದು.
ಲಾಸ್ಟ್ ಈಗ ಬಂದು ಇಲ್ಲಿ ಹಿರಿಯರು ಹೇಳ್ಕೊಂತ ಬಂದಾರ. ಇದೆಲ್ಲ ಅವತ್ತಿನ ಕಾಲದಲ್ಲಿ ಮಾಡಿದ್ದು, ಹಳೆ ಕಾಲ. ರೇವಣ ಸಿದ್ದಪ್ಪನ ಆಶೀರ್ವಾದದಿಂದ ಅವರು ಗುದ್ದಾಟ ನೋಡಿ ಬಂದು ಅವ್ರು.
ನಡಿ.
ಎಲ್ಲರಿಗಿ ಬರ್ರಿ, ನನ್ನ ತವ್ರ ಮನೆ ಎಂಟ್ರಿ ತಗೊಳಕ್. ನಡಿಯಪ್ಪ, ಏ ಶ್ರೀ, ಸರಿ ನಡಿ.
Sorry ass DJ.
ನಡಿ.
ಎಲ್ಲರಿಗಿ ಬರ್ರಿ, ನನ್ನ ತವ್ರ ಮನೆ ಎಂಟ್ರಿ ತಗೊಳಕ್. ನಡಿಯಪ್ಪ, ಏ ಶ್ರೀ, ಸರಿ ನಡಿ. ಆಯ್ ಸರಿ ಬಾ. ನೋಡ್ರಿ, ಇದು ಮೊದ್ಲಾಕ ನಮ್ದು ನಾಲ್ಕು ಕಂಬದ ಪಡ್ಸಲ್ರಿ ಇದು. ಈಗ ನಾವು ನಿಂತಿದ್ದ ಜಾಗ ನಾಲ್ಕು ಕಂಬದ ಪಡ್ಸಲ್ರಿ. ಈಗ ಬರ್ರಿ, ಒಳಗೆ ಹೋಗೋಣ. ಅಲ್ಲೇ ನಿಂದ್ರಮ್ಮ, ಬಂದೆ. ಇದು ನೋಡ್ರಿ, ನಮ್ಮ ಅಣ್ಣ ಕಲೆ ಆದ್ರೂ ಈ ಕಡೆ ಒಂದ್ ಸ್ವಲ್ಪ ಇಷ್ಟು. ಇದು ನಡಲ್ ಮನಿ ರೀ ಇದು. ಮೊದಲಿಗೆ ಇದು ನಡಲ್ ಮನಿ. ಇದನ್ನ ಇಷ್ಟ ಬಿಟ್ಟು ನಮ್ಮ ಅಣ್ಣನು ಇದನ್ನ ಒಂದ್ ಸ್ವಲ್ಪ ಪಾರ್ಟಿಷನ್ ಮಾಡಿದ್ದಾರೆ. ಇದು ದೇವ್ರ ಮನಿ ಗತಿ, ದೇವ್ರ ಮನಿ ಏನಲ್ರಿ, ಇದು ಬೆಡ್ರೂಮಿನ ಗತಿ ಒಂದು ಕಾಟ ಕುಂದ್ರೋಷ್ಟು ಇದನ್ನ ಪಾರ್ಟಿಷನ್ ಮಾಡಿದ್ರು ನೋಡ್ರಿ ಇದು. ಇದು ಹಿಂಗ್ ಬಂದ್ರೆ ಏನೈತ್ರಿ, ಮೊದಲಿಗೆ ಫುಲ್ಲು ಇದು ನೋಡ್ರಿ.
ಅಡಿಗೆ ಮನೆ ಇದು.
ಇದು ಅಡಿಗೆ ಮನಿ ರೀ ಇದು. ಇದು ಅಡಿಗೆ ಮನಿ ನೋಡ್ರಿ. ಇದು ಹಿಂದೆ ಯಾಕ ಕಿಟಕಿ ಮುಚ್ಕೋಬೇಕ್ರೆ ಬಿಟ್ಟಾರ, ಹಂಗ ಐತಿ ಇದು. ಇದು ಅಡಿಗೆ ಮನಿ ರೀ. ಇದು ದೇವ್ರ ಮನಿ ಮಾಡ್ಕೊಂಡಾರ ನೋಡ್ರಿ. ನಮ್ದು ದೇವ್ರಂದ್ರ ವೀರಭದ್ರ ದೇವ್ರಿ ನಮ್ದು, ವೀರಭದ್ರ ದೇವ್ರಿ ನಮ್ದು. ಮುದುಗಲ್ ತಾಲೆ ಮುದುಗಲ್ ಈರಣ್ಣ ನೋಡ್ರಿ ನಮ್ಮ ಮನಿ ದೇವ್ರು, ತವ್ರ ಮನಿ ದೇವ್ರು ಮುದುಗಲ್ ಈರಣ್ಣ. ಇದು ದೇವ್ರ ಮನಿ ಮಾಡ್ಕೊಂಡಾರ. ಇಷ್ಟಂಕರ ಆಗೈತ್ ನೋಡ್ರಿ ಇದು ನಮ್ಮ ತವ್ರ ಮನಿ ರೀ. ಮನಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದು ತೋರ್ಸ್ಯಾರ ಅನ್ಬೇಡ್ರಿ, ಇದೇ ಒಂದ್ ದೊಡ್ಡ ಖುಷಿ. ಇದು ನೋಡಿ, ಇದೆಲ್ಲ ಮೊದಲಿಗೆ ಅರ್ಲಿಲ್ ಕಟ್ಟ್ಯಾರ. ಇದು ಅರ್ಲಿಲ್ ಕಟ್ಟಿ ಮ್ಯಾಗ ಇಟ್ ಸಿಮ್ಟಿನ್ ಕಟ್ಟಿ ಸಜ್ಜ ಅರ್ಸಿಸಿ ಮಾಡ್ಯಾರ. ಮುಂದೆ ಹೆಂಗಾಗತ್ತ ಗೊತ್ತಿಲ್ಲ. ಬಾ.
ಅದ್ ಗುಹೆದ ಮ್ಯಾಗ ಐತ್ಲ, ನಾವ್ ನಿಮ್ ನಗ್ಗಂದಾಗ ಹೋಗ್ ಹೋಗ್ ಬಂದಿದ್ವಿ ಅದ್ರ ಗುಹೆದಾಗ. ತಡಿ, ಈಗನು ಹೋಗ್ಬೋದು ಬರ್ಬೋದನ್ಯಾಕ ಆಗಲ್ಲ ನೀಗ.
ನೀರ್ ನಿಂತಿರ್ತಾವ ಈಗ.
ಹ್ಮ್.
ಹೋಗ್ಬೋದು, ಆದ್ರ ನೀರ್ ನಿಂತಿರ್ತಾವ.
ಫ್ರೆಂಡ್ಸ್ ನೋಡ್ರಿ, ನಾ ಮೊನ್ನೆ ಹೇಳತ್ತಿದ್ನಲ್ಲ ಒಂದ್ ಗುಡಿ ಅಂತ ಹೇಳಿ, ಆ ಗುಡಿ ಇದೆ ನೋಡ್ರಿ. ಈ ವಿಡಿಯೋನ ಯಾರು ಮಿಸ್ ಮಾಡ್ಕೋಬೇಡ್ರಿ, ಪೂರ್ತಿಯಾಗಿ ನೋಡಿದ್ರ ನಿಮಗ ದೇವ್ರ ಲೀಲಾ ಏನ್ ಅನ್ನೋದು ಗೊತ್ತಾಗ್ತೈತಿ.
ದೀಪ ಹಚ್ಚೋದೈತಿ.
ಇಲ್ಲಿ ಇದ್ದಂಗಿಲ್ಲಕ್ಕ.
ಹಾ, ದೀಪ ಹಚ್ಚು.
ಎಣ್ಣೆ ಹಾಕದೈತಿ ನೋಡ ಅಲ್ಲಿಗ.
ಎಲ್ಲಿ?
ಆ ಗುಳ್ಯಾಗ.
ಏ, ದೀಪ ಹಚ್ಚಿ ಬಿಡಲ್ಲ, ಹಚ್ಚದಿತ್ತಂದ್ರ.
ಅವಾಗ ಇದ್ರು.
ನಿಮ್ ಮದ್ವ್ಯಾಗ ಸಣ್ಣ ಕೋಲ್ ಇತ್ತು ಮಾಮ.
ಕಟ್ಟಿ ಕಟ್ ಮಾಡಿಲ್ಲ ದೇವ್ರನ್ನ ಕಟ್ಟೆ.
ಇದ ಬೆಳೆ ಹಾಕಿದ್ರು.
ಆ ಮಾಡ್ದಾಗ ನೋಡಿ, ಏ ಅಲ್ಲೈತ್ಲೋ ಮಾಮ ಗೋ ಅಲ್ಲಿ ಐತಿ, ಆ ಊದಿನ ಕಡ್ಡಿ ಮಗಲ್ ಐತಿ.
ಇಲ್ಲಿ ಕಾಯಕ ಮಾಡಿ ಇಲ್ಲಿ ತಪಸ್ಸು ಮಾಡ್ಯಾರ.
ಹಾ ಮಾಮ. ರೇಣು ಸಿದ್ದಪ್ಪ ದೇವ್ರನೇ ಇದು?
ಹ್ಞೂ.
ಇದ್ ನೋಡ್ರಿ, ಇದು ಮಾಮ ತಳಗದನ ಏನಿದ್ರ ತಳಗ?
ಹ್ಞೂ, ಒಳಗ ಲಿಂಗೈತೆ.
ಹಾ ಹಾ.
ತಪಸ್ ಮಾಡಿದ್ದಿಲ್ಲಿ.
ರೇವಣ ಈ ಜಾಗದಾಗ.
ಇಲ್ಲಿ ಆಧಾರ್ ತೊಗೊಳ್ಳೋಣ ಅವ್ರಿಬ್ರಿಗೆ. ಹಳೆ ರೇವಣ ಸಿದ್ದೇಶ್ವರ ದೇವ್ರು ನೋಡ್ರಿ ಇದು. ಅವರ ತಪಸ್ಸಿಗೆ ಈ ತಪಸ್ ಮಾಡಿದ್ದು ಇಲ್ಲೇ ಅಂತ. ಲಿಂಗೈಕ್ಯ ಕೂಡ ಇಲ್ಲೇ ಆಗ್ಯಾರ. ಅದೇ ಅವ್ರು ನೋಡ್ರಿ, ಅವ್ರ ಗತಿಗೆ ದೇವ್ರು ನೋಡ್ರಿ. ಎಷ್ಟ್ ಎತ್ತರ ಐತ್ ನೋಡ್ರಿ ಇಲ್ಲಿ. ಇದೇ ನಮ್ಮ ಮಾಮಾರ್ ಮದ್ವೆ ಆಗಿದ್ದ ಜಾಗ ನೋಡ್ರಿ, ನಮ್ಮ ಅಕ್ಕಂದು ನಮ್ಮ ಮಾಮಂದು. ಅವಾಗ ಇದು ಒಂದ ಕೋಲಿ ಇತ್ತಲ್ಲ ಅಕ್ಕ?
ಅವಾಗ ನಮ್ ತಾಳಿ ಕಟ್ಟಿದ ಆ ರೂಮ್ನಾಗ.
ಅವ್ರ ಮದ್ವೆ ಆಗಿದ್ದು ಹಾಲ್ ರೂಮ್ ನೋಡ್ರಿ ಇದು ಹೆಂಗೈತಿ.
ಇದು ಈಗ ಕಟ್ಟಾಡಿತ್ತು ಅವಾಗಿನ.
ಅವಾಗ ಸಪ ಕಾಣಿಸ್ತಿತ್ತು, ಈಗ ಮತ್ತೆ ತೆಗ್ಗಾಗ್ಯದ ನೆಕ ಇಲ್ಲ.
ಏನ್?
ಇದು ಇಷ್ಟ ಎತ್ತರ ಐತ್ ಅವಾಗನು.
ಅವಾಗ್ಲೂ ಎತ್ತರಕ್ಕೆ ಐತಿ.
ಹೌದಾ?
ಅದನ್ನ ಏನು ಮಾಡಿಲ್ಲ, ಅದು ಹಂಗೆ ಐತಿ. ಇದು ಒಂದೇ ಕಟ್ಟ್ಯಾರ.
ಅಲ್ಲ, ಕಟ್ಟಾಡ್ ಮಾಡೈತಿ. ಇದು ಎಲ್ಲ ಹಿಂಗ ತಗ್ಗಿತ್ತನ ಅವಾಗ? ಹೌದಾ?
ಪ್ಯಾಂಟೊಳಗಿದ್ದು ಅವಾಗ.
ಹ್ಮ್ ಹ್ಮ್ ಅದ ಅಂತೀನಿ.
ಪ್ಯಾಂಟೊಳಗಿದ್ದು ಅವಾಗ.
ಸ್ಟೇಜ್ ಮುಂದಲ್ಲಿ ಎರಡು ಕುರ್ಚಿ ಹಾಕಿದ್ರು. ಎಲ್ಲಾ ಒಳಗ ಈ ರೂಮ್ನ್ಯಾಗ ಆಗಿದ್ ನೋಡ್ರಿ ಮದ್ವಿ. ಈಗ ಇಷ್ಟ್ ಚಂದ ಗುಡಿ ಮಾಡ್ಯಾರ.
ಈ ಬಸವಣ್ಣನ ಈಗ ಇಟ್ರಲ್ಲ.
ಫ್ರೆಂಡ್ಸ್, ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಈ ವಿಡಿಯೋದೊಳಗ ದೇವತೆಗಳು ಬಾಳ ಪವಾಡ ಮಾಡಿದ್ದೈತಿ. ಅದು ಏನಂತ ಹೇಳಿ ವಿಡಿಯೋ ಮಿಸ್ ಮಾಡ್ಕೊಳ್ಳೋದ ನೋಡಿದ್ರೆ ಗೊತ್ತಾಗುತ್ತ. ಬಾ, ಈಗ ನಮ್ಮ ಅಕ್ಕ ಗುಹೆ ತಲ್ಲಿ ಕರ್ಕೊಂಡ್ ಹೊಂಟಾಳ ನೋಡ್ರಿ. ನೋಡ್ರಿ, ಇಲ್ಲಿ ಗುಹೆ ಐತಿ. ಅಕ್ಕರ್ ನಗ್ಗಂದಾಗ ಇಲ್ಲಿ ಒಳಗ್ ಹೋಗಿ ಬಂದೀವಿ ನಾವ್. ಅವಾಗ ಹೋಗುದು ಬರುದು, ಹೋಗುದು ಬರುದು.
ನೀ ಅಲ್ಲೇ ಕುಂತ ಮಾಡ್ಬೇಕವ.
ನಾ ಇಲ್ಲಿ ಕಾಣತ್ತಾ ಪೂರ ದೇವ್ರ ಕಾಣ್ಬೇಕಿಲ್ಲ.
ಅಲ್ಲಿ ಕಾಣ್ತಾ ದೇವ್ರು.
ಪೂರ ಹೋಗುದಾಗಲೆಕ್ಕ. ನೀರ್ ಅದಾವ ನೋಡ್ರಿ. ಮೊದಲ ನೀರ್ ಇರ್ತಿದ್ವಿ ಇಲ್ಲ, ಅಷ್ಟ್ ನೆನಪಿಲ್ಲ. ಅದ್ ಈಚೆ ಕಡೆ ದಂಡಿಲಿಂತ ಆಚೆ ಕಡೆ ದಂಡಿಗೆ ಹೋಗಿದ್ವಿ.
ಅಯ್ಯೋ, ಬಂದ್ ನೋಡ್ರಿ.
ಇದ್ರ ಮ್ಯಾಗ ಈ ಗುಡಿ ಕಟ್ತಾರಂತ ಅಲ್ಲಿಂದ ತೋರ್ಸಂಬ.
ಈ ಗುಹೆದ ಮ್ಯಾಗ ಮೊದಲ್ ಗುಡಿ ಇದ್ದಿಲ್ರಿ, ಈ ಗುಹೆದ ಮ್ಯಾಗನೆ ಈಗ ಈ ಗುಡಿ ಐತಿ. ಹೋಗ್ಬರ್ರಿ ಅಲ್ಲಿ.
ಲಘು ತೋರ್ಸಂಬ ಮಾಡಿ.
ಫ್ರೆಂಡ್ಸ್, ಆ ವಿಡಿಯೋ ನೀವು ಪೂರ್ತಿಯಾಗಿ ನೋಡ್ರಿ. ಇದ್ ಮುಂದ ಬಸವಣ್ಣಗಳು ದೇವತೆಗಳು ಯುದ್ಧ ಮಾಡಾಗ ಅಲ್ಲಿ ಏನಾಯ್ತು ಎಲ್ಲ ಇತಿಹಾಸ ಐತಿ, ಪ್ರತ್ಯಕ್ಷ ಸಾಕ್ಷಿ ಐತಿ. ಕಲ್ಲಿನ ಗುಡ್ಡದೊಳಗ ಪ್ರತಿಯೊಂದನು ನೋಡಕ್ ನಿಮಗ ಸಿಗುತ್ತ. ಕಲ್ಲಿನ ಇಂಥ ಗುಡ್ಡದಾಗ ದೇವತೆ ಹೆಜ್ಜಿ ಅದೆಲ್ಲ ಕಾಣತ್ ನಿಮಗ. ಈ ತರ ಗುಡಿ ಮಾಡ್ಯಾರ ನೋಡ್ರಿ. ಅದು ಗುಹೆ ಏನೈತಿ ನೋಡ್ರಿ.
ಮಾಮ ಅತ್ತಾಗ ಹೋಗಮ್ಮ, ಅಲ್ಲಿ ಯಾಕೆ ಮುಳ್ಕಂಟಿ ತೋರ್ಸಂಬ.
ಅಪ್ಪ.
ಹೋಯ್ ಬಾ.
ಈ ಗುಹೆ ಐತಲ್ರಿ, ಅದ್ರದ್ದು ಮುಂದಿನ ಕಂಟಿನ್ಯೂ ಇಲ್ಲ ಐತಿ ನೋಡ್ರಿ. ನೀರ್ ಐತಿ, ಈಗ ಹೋಗಾಕ್ ಬರಲ್ಲ.
ಇದು ಗವಿ ಆ ಕಡೆಯಿಂದ ಈ ಕಡೆ ಪಾಸ್.
ಇದು ಇದೆಲ್ಲ ಮಾಮ ನೋಡ್ರಿ, ನೀರ್ ಅದಾವು. ಅವಾಗ ನಾವ್ ಹೋಗಿ ಬರ್ತಿದ್ವಿ ಇಲ್ಲಿ. ಇಲ್ಲೆಲ್ಲ ಈಗ ನೀರ್ ನಿಂತಾವ.
ಗವಿ ಒಳಗೆ ಆ ಕಡೆಯಿಂದ ಈ ಕಡೆ ಪಾಸ್.
ಆ ಮಾಮ ಏನು?
ಗವಿ ಅಲ್ಲಿ ತಪಸ್, ರೇವಣ ಸಿದ್ದಪ್ಪ ತಪಸ್ ಮಾಡಿ ಅಲ್ಲಿ ಗವಿ ಒಳಗ್ ಕುಂತಾವ. ಜನ ಈ ಆಶೀರ್ವಾದ ಮಾಡಿ ಇದು ಒಳಗ ಪಾಸ್ ಆಗಿದೆ.
ನೋಡಲ್ಲಿ.
ಪಟ್ಟೆಲಿ ದೇಕ್ ಬರ್ಬೇಕು ಒಳಗ.
ಹೌದು,
ನಾ ಪೂರಾ ಬಸವಣ್ಣ ಮುಟ್ಟಿ ಬಂದ್ ಮಾಮ.
ಮುಟ್ಟಿ ಬಂದ್ಲು ಹೋದ್ಲು ಒಳಗ.
ಬಸವಣ್ಣ ದೇವ್ರ ಹಿಂದೆ ಇರ್ತಾನ ಅವ. ರೇವಣ ಸಿದ್ದಪ್ಪ.
ಈಗ ನಮ್ಮ ಮಾಮ ಎಲ್ಲಿ ಕರ್ಕೊಂಡ್ ಹೊಂಟಾನಂದ್ರ ಏಳಕಿ ಹೇಳ್ತಾರ್ರಿ, ಮುಳ್ಕಂಟಿ ಮ್ಯಾಲ ನಿಂತು ಏಳಕಿ ಹೇಳ್ತಾರ, ಅಲ್ಲಿ ಕರ್ಕೊಂಡ್ ಹೊಂಟಾರ ನೋಡ್ರಿ. ಆ ಮಾಮ.
ಇದೇ ನೋಡ್ರಿ ಏಳಕಿ ಕಟ್ಟೆ ಅನ್ನೋದಿಲ್ಲ ಮಾಮ. ಇಲ್ಲಿ ನೋಡ್ರಿ, ಇದಿಷ್ಟು ಎಲ್ಲಾ ಮುಳ್ಳಿದು, ಎಷ್ಟು ಮುಳ್ಳು ಕಾಣತ್ ನಿಮಗ. ಈ ಮುಳ್ಳಿನ ಮ್ಯಾಲ ನಿಂತು ಜಾತ್ರೆ ದಿನ ಶ್ರಾವಣದಾಗ
ನಾಲ್ಕನೇ ಸೋಮವಾರ.
ನಾಲ್ಕನೇ ಸೋಮವಾರ ಇರ್ಬೋದು, ಮೂರನೇ ಸೋಮವಾರ ಇರ್ಬೋದು ಜಾತ್ರಿ. ಈ ಜಾತ್ರೆ ಆದ ಲಾಸ್ಟ್ನೇ ಸೋಮವಾರ ಕೋಳೂರಾಗ ಇರ್ತೈತಿ. ಆ ಟೈಮ್ದಾಗ ಈ ಫುಲ್ ಮುಳ್ಳು ಕಂಟಿ ಮ್ಯಾಗ ಹತ್ತಿ ಬರಿಗಾಲಿಲೆ ತುಳಿದು ಏಳ್ಕಿ ಹೇಳ್ತಾರ ನೋಡ್ರಿ. ಏನ್
ಮಳಿ ಬೆಳಿ.
ಮಳಿದು ಬೆಳಿದು ಮತ್ತ ಯಾವ ಬೆಳಿ ಲಾಭ ಐತಿ, ಯಾವ ಬೆಳಿ ಇದು ಇಲ್ಲ ಮಾಮ. ನೋಡ್ರಿ ಎಷ್ಟು ಮುಳ್ಳಿನ ಕಂಟಿ ಐತಿ. ಹೇಳಿದ ಮಾತ್ ಖರೇನೆ ನೋಡ್ರಿ. ಅವಾಗ ಎಲ್ಲರಿಗ್ ಗೊತ್ತಾಗತ್ತಿ ಈ ವರ್ಷ ಇದು ನಮಗ ಲಾಭ ಐತಿ, ಈ ವರ್ಷ ನಮಗ ಇದು ಲಾಭ ಇಲ್ಲ ಅಂತೇಳಿ.
ಇವ್ರು ವಾಕಿಂಗ್ ಈಗ ಉಪಯೋಗ. ಇಲ್ಲೆಲ್ಲ ಕಂಟಿಗಳ ಮ್ಯಾಗ ಏರ್ತಾರೆ.
ನೋಡ್ರಿ ಇವ್ ಮುಳ್ಳು ಎಷ್ಟದ ನೋಡ್ರಿ.
ಇಬ್ಬರು ಒಟ್ಟು 15 ಮಂದಿ
ನೋಡ್ರಿ ಇವ್ ಮುಳ್ಳು ಹೆಂಗದ ಅಂತ. ಜಾತ್ರೆಗೆ ಏನಾರ ಬಂದಿದ್ನಿ ಅಂದ್ರ ಅದನ್ನು ಬಿಡಕ್ ತಗೋತೀನಿ ಫ್ರೆಂಡ್ಸ್. ಕರ್ಕೊಂಡ್ ಹೊಂಟಾರಂದ್ರ ದೇವತೆಗಳು ಯುದ್ಧ ಮಾಡ ಮುಂದಾಗ ನಡ್ದಂತ ಸ್ಥಳ ಐತಿ, ಅಲ್ಲಿ ಕರ್ಕೊಂಡ್ ಹೊಂಟಾರ ನೋಡ್ರಿ.
ದಾರಿ ಹಿಂಗೈತಿ, ಈ ಕಡೆ ಬಾ ಹಾಕ್ಯಾರ.
ಅದೇ
ಅನ್ನತ್ ಮಾಮ ಅನ್ನತ್ತ ನೀ ನೋಡಿಲ್ಲ ಅದ್ನ?
ಈ ಕಡೆ
ಬಂದೀವ್ ನೋಡ್ರಿ.
ನವಿಲ್ ನವಿಲ್.
ವಾವ್, ನೋಡ್ರಿ ಇಲ್ಲಿ ಸಂಜೆ ಟೈಮ್ದ ನವಿಲ್.
ಇಲ್ಲಿ ನೋಡು.
ಇಲ್ಲೇ ಅಲ್ಲ.
ಕೊಡಕಲ್ ಬಸವಣ್ಣ
ಕುಂಟೋಜಿ ಬಸವಣ್ಣ ಇಬ್ಬರು, ಕೊಡೆಕಲ್ ಬಸವಣ್ಣ, ಕುಂಟೋಜಿ ಬಸವಣ್ಣ ಇಬ್ಬರು ಕೂಡಿ ಜಗಳ ಮಾಡೋ ಟೈಮ್ನಾಗ ಕೋಳೂರ ಬಸವಪ್ಪ ಬಂದು ಒಣಕಿ ಇಟ್ಟು ಅವ್ರ ಜಗಳ ಬಿಡಿಸಿ ಒಣಕಿ ಇಟ್ಟಾನ.
ಎಲ್ಲ ತೋರ್ಸಿದೆ. ಕೋಳೂರ್ ಬಸಪ್ಪ ಅಲ್ಲ, ದ್ಯಾಮವ್ವ.
ಆ ದ್ಯಾಮವ್ವ.
ದ್ಯಾಮವ್ವ. ದ್ಯಾಮವ್ವ ಬಂದು ಅಲ್ಲಿ ಒಣಕೆ ಇಟ್ಟು ಜಗಳ ಬಿಟ್ಟಾಳ.
ಒಣಕಿ ಇಟ್ಟು ಅವ್ರನ್ನ ಜಗಳ ಬಿಟ್ಟಲ್ಲ, ಅವ್ರ ರಗತ್ ಕೌಲಿ ಹಾಕ್ಬೇಕು.
ಇದಲ್ಲ ಮಾಮ ದೇವ್ರ ಒಣಕಿ ಇಟ್ಟಿದ್ದು
ಹಾ, ಕರ್ರ ಕಾಣೋದೆಲ್ಲ ರಗತದ.
ಇಲ್ಲಿ.
ರಗತ್ ಕೌಲಿ ಐತಿ. ಆಗ ರೇವಣ ಸಿದ್ದಪ್ಪ ಬಂದು ಅವ್ರನ್ನ ಇದು ಮಾಡಿ ಅವರು ರೇವಣ ಸಿದ್ದಪ್ಪನ ಇದರಿಂದ ಹೊಂಡಾಗೈತಿ ಕಲ್ಲಾಗ. ಅವನ ಆಶೀರ್ವಾದದಿಂದ ಅದು ಹೊಂಡದಾಗಿಂದ ನೀರು ನೀಲಾಂಬಿಕೆ ಹೊಳಿ ನೀರು ಇಲ್ಲಿ ಕಟ್ಟಾಗ್ಯದವ.
ಇವೆಲ್ಲ ಎತ್ತಿನ ಎತ್ತಿವೆಲ್ಲ.
ಕೋಳೂರು
ತೋರಿಸ್ತೀನಿ ತಡಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಇಬ್ರು ಬಸವಣ್ಣಗಳು ಜಗಳಾಡ ಮುಂದಾಗ ದೇವತಿ ಬಂದ್ ನಿಂತು ಒಣಕಿ ಇಟ್ಟಿದ್ದಿದ್ದು. ಮತ್ತೇನೈತಿ ಇಲ್ಲೆಲ್ಲಾ ಬಸವಣ್ಣಗಳು ಗುದ್ದಾಡಿದ್ ಹೆಂಗ್ ಹೆಂಗ್ ಗುದ್ದಾಡ್ಯಾರ ಹಂಗ ಹೆಂಗ್ ಕಲಿಯೋದ ನೋಡ್ರಿ.
ಗುದ್ದಾಡಿ ರಗತ್.
ಇವೆಲ್ಲ ಹೆಜ್ಜಿ ಇವು.
ಬಸವಣ್ಣನ ಹೆಜ್ಜೆ.
ಬಸವಣ್ಣನ ಹೆಜ್ಜಿ, ಅವು ತಳಗ್ ಬಿದ್ದು ಗುಟ್ಟನೆ ಅದ್ರ ಕೋಡಿನ ಹೆಜ್ಜಿ ಎಲ್ಲಾ ಅದಾವ ನೋಡ್ರಿ.
ರಕ್ತ.
ಮತ್ ಇದೇನ್ ಕರ್ಕರ್ದಾಗ ಮೊದಲ್ ಸ್ವಲ್ಪ ಕೆಂಪ ಕಾಣಿಸ್ತಿತ್ತು, ಈಗೇನ್ ಕರ್ಕರ್ಗ ಕಾಣತ್ರಿ.
ರಕ್ತ
ಇದೆಲ್ಲಾ ಬಸವಣ್ಣಗಳದ್ದು ರಕ್ತ ನೋಡ್ರಿ ಇದು. ಈಗ ಇಲ್ಲಿ ಒಣಕಿ ಇಟ್ಟಿದ್ದು. ಈಗ ಇವೆಲ್ಲಾ ಮಣ್ಣಾಗ ಯಾವ ತರ ಹೆಜ್ಜೆ ಮೂಡಿರ್ತಾವು ಆ ತರ ಅದಾವ ನೋಡ್ರಿ ಇಲ್ಲಿ. ಬಸವಣ್ಣಗಳು ಜಗಳ ಮುಂದಾಗ ಆದಂತ ಇದು ಇದು.
ಅಲ್ಲಿ ಅಲ್ಲಿ ರಕ್ತ ಕೆಂಪಗೈತೆ ನೋಡ.
ನೋಡ್ರಿ ಇಲ್ಲಿ.
ಇವೆಲ್ಲ ಬಸವಣ್ಣನ ಹೆಜ್ಜೆಗಳು ನೋಡಿ, ಇವೆಲ್ಲ ಹೆಂಗ್ ಪಸಂದ್ ಕಾಣ್ತಾವ ನೋಡಿ. ಬಸವಣ್ಣನ ಕಾಲಿಟ್ಟು.
ಈಗ ನಿಮಗ ಪ್ರತ್ಯಕ್ಷವಾಗಿ ಆರಾಮ್ಸೆ ಕಾಣ್ತಾವ ನೋಡ್ರಿ ಬಸವಣ್ಣನ ಹೆಜ್ಜೆಗಳು ಇವು. ಈಗ ನೋಡ್ರಿ ಇಲ್ಲಿ ಇದು ಆತು, ಈಗ ಇದು ಆತು ಬಸವಣ್ಣನ ಹೆಜ್ಜಿದು. ಇದೇನೈತಿ ಕೋಡ್ ಸಿಕ್ಕೊಂಡಿದ್ ನೋಡ್ರಿ ಇದು. ಕೋಡ್ ಹಿಂಗ ಬಿದ್ದ ಟೈಮ್ದಾಗ ಇದಾಗಿರ್ತೈತಲ್ಲ ಅದು ಇದು ನೋಡ್ರಿ. ಇಲ್ಲೆಲ್ಲ ಇನ್ನೊಂದ್ಸಲ ಮಿಸ್ ಮಾಡ್ಕೋಬೇಡ್ರಿ ವಿಡಿಯೋನ. ಎಲ್ಲ ಬಸವಣ್ಣನ ಹೆಜ್ಜಿದು ನೋಡ್ರಿ ಇದು.
ಹಾ,
ಇದು ಇದು
ಇದು ರಕ್ತ ಕೆಂಪು ಕಾಣುತ್ತೆ ನೋಡಿ.
ಹರ್ಕೊಂಬಂದು ಇಲ್ಲೆಲ್ಲ
ಇಲ್ಲಿ ನೋಡ್ರಿ, ಇನ್ನೂ ತನಾನು ಇದು ರಕ್ತದ ಕಲಿ ಕೆಂಪ ಇನ್ನೂ ಹೋಗಿಲ್ಲ. ದೇವ್ರದ್ದು ಎಷ್ಟು ಮಹಿಮಾ ಇರ್ಬೇಕು ನೀವೇ ತಿಳ್ಕೊರಿ. ರಕ್ತ ಇದೆಲ್ಲ ಕೆಂಪಂದು ಇನ್ನೂ ತನಾನು ಕೆಂಪನೇ ಐತಿ. ಎಷ್ಟು ಮಳೆ ಬಂದ್ರು ಏನ್ ಬಂದ್ರು ಕಲರ್ ಮಾತ್ರ ಚೇಂಜ್ ಆಗಿಲ್ಲ. ಆ ಮಾಮ
ಇವೆಲ್ಲ ಈಗ ರಕ್ತ ಕಟ್ಟಿ ಇದು ಈ ಕಡೆ ಹರಿದು.
ನೋಡಲ್ಲಿ ಇಲ್ಲಿ ನೋಡ್ರಿ, ಇಲ್ಲ ರಕ್ತ ಬಂದು ಇಲ್ಲಿ ನಿಂತು ಎಪ್ಪಗಟ್ಟಿ ಈ ತರ ತೆಗ್ಗಾಗೈತ್ ನೋಡ್ರಿ ಇದು.
ಆಗ ರೇಣುಸಿದ್ದಪ್ಪ
ಅವಾಗ ಏನೈತಿ ದೇವತೆ ಬಂದು ಒಣಕಿ ಇಟ್ಟಿದ ಮ್ಯಾಲ ಮತ್ತ ರೇಣು ಸಿದ್ದಪ್ಪ ಬಂದಾನಲ್ಲ ಮ್ಯಾಮ್.
ಎಲ್ಲ ಗುದ್ದಾಡಿ.
ಇವೆಲ್ಲ ಬಸವಣ್ಣದೇವ್ರ.
ನೋಡ್ರಿ ಮಣ್ಣಾಗ ಗುದ್ದಾಡ್ದಾಗ ಹೆಂಗ್ ಕಲಿ ಕುಂದಿರ್ತವಕ್ಕ ಹಂಗ ಕಲಿ ಕುಂತಂಗ ಈಗ. ಇದು ನೋಡ್ರಿ ನಿಮಗ್ ಕೋಡಿಂದ ಪಸಂದ್ ಆರಾಮ್ಸೆ ಕಾಣತ್ತಿಲ್ಲ ಈಗ. ಕೋಡ್ ಹಿಂಗ್ ಹೆಂಗ್ ಇರ್ತೈತ್ಲ. ತಡಿ ತಡಿ ಬರ್ತೀನಿ ತಡಿ, ಫಾಸ್ಟ್ ಮಾಡ್. ಈಗ ಇದೆಲ್ಲ ರಕ್ತ ನಿಂತಿದ್ ನೋಡ್ರಿ ಹೆಂಗ್ ಕೆಂಪಾಗೈತಿ. ಇನ್ನೂ ತನಾನು ಅದು ಇದಾಗಿಲ್ಲ. ಇಲ್ಲಿನೂ ಕೆಂಪ. ಹೆಂಗ್ ನೋಡಕ್ಕ ಇಷ್ಟ್ ಮಳಿ ಬಂದ್ರು ಏನ್ ಬಂದ್ರು ಏನೂ ಇದಾಗಿಲ್ಲಲ್ಲ.
ಅಲ್ಲಿಂದ ರಕ್ತ ಹರ್ಕೊಂಡ್ ಬಂದಿದ್ದು ಕಲೆ ಈಗ ಹಂಗ ಐತ್ ನೋಡಿ ಈಗ. ಈ ಸದ್ಯ ಅರ್ಧಕ್ಕೆ ಅನ್ನರಂಗ ಐತಿ.
ಹೌದು, ಇಲ್ಲ ನೋಡ್ರಿ ಇಲ್ಲಿ ರಕ್ತ ಈ ಸದ್ಯ ಹರ್ದೈತೋ ಏನೋ, ಇವತ್ತ ನಿನ್ನೆ ಆಗೈತೋ ಏನೋ ಅನ್ನಂಗ ಐತಿ. ಎಷ್ಟು ವರ್ಷದ ಇತಿಹಾಸ ಐತನ್ ಮಾಮ್ ಇದು?
ಇದು ಕನಿಷ್ಠ ಒಂದು 70, ಕನಿಷ್ಠ ಒಂದು 70-90 ಇತಿಹಾಸ ಇದೆ.
ನೋಡಲ್ಲಿ ಇಲ್ಲಿ ನೋಡ್ರಿ, ಇದೆಲ್ಲ ಇದು ರಕ್ತ ಇದು ಹಿಂಗ ಹರ್ಕೊಂಬಂದು ಹರ್ಕೊಂಬಂದು
ಲಾಸ್ಟ್ ಇಲ್ಲಿ ಬಂದು ಇಲ್ಲಿ ರೇಣುಸಿದ್ದಪ್ಪ ಅವ್ರಿಗೆ ದೋಣಿ ಮಾಡಿ ನೀರು ಕುಡಿಸಿ ಸಮಾಧಾನ ಮಾಡಿ ಕಳ್ಸ್ಯಾನ.
ನೋಡಲ್ಲಿ.
ಇಲ್ಲೆಲ್ಲ ಗುದ್ದಾಡಿ ತಳ ಇಲ್ಲಿ.
ಇದಕ್ಕ ಇದು ಇಲ್ಲ, ಸ್ಥಳ ಇಲ್ಲ ಇದಕ್ಕ.
ತಡಿಯಕ್ಕ, ತಡಿ ತಡಿ.
ಇಲ್ಲಿ.
ಈಗ ಹೇಳ್ರಿ ಮತ್. ಏ ಮಾಮ್.
ಇಲ್ಲಿ ತಳ ಅನ್ನೋದಿಲ್ಲ, ರೇಣುಸಿದ್ದಪ್ಪಂದು ದೋಣಿ ಇದೆ.
ದೋಣಿ ಇಲ್ಲಿಂದ ನೀಲಮ್ಮ ಗುಡಿಗೆ 9 ವರ್ಷ ನೂಲು ಬಿಟ್ರೆ ಅಲ್ಲಿ ಹೋಗಿ ತೇಲುತ್ತೆ.
9?
ವರ್ಷ ನೂಲು.
ಹ್ಞೂ ಹ್ಞೂ.
ಆ ಹಿರಿಯರು ಹೇಳ್ಕೊಂತ ಬಂದಾರ, ಇದೆಲ್ಲ ಅವಾಗಿನ ಕಾಲದಲ್ಲಿ ಆಗಿದ್ದು, ಹಳೆ ಕಾಲ. ರೇವಣ ಸಿದ್ದಪ್ಪನ ಆಶೀರ್ವಾದದಿಂದ ಅವರು ಗುದ್ದಾಟ ನೋಡಿ ಬಂದು ಅವರಿಗೆ ಇಲ್ಲಿ ಮಾಡಿ
ಜಗಳ ಬಿಡಿಸಿ ಇಲ್ಲಿ ದೋಣಿ ಮಾಡಿ ನೀರ್ ಕುಡ್ಸ್ಯಾನ.
ತಿಳಿತಲ್ರಿ ಫ್ರೆಂಡ್ಸ?
ಕಲ್ಲಾಗ ಡೋಣಿ ತಯಾರು ಮಾಡ್ಯಾನ. ಆ ಡೋಣಿ ಇಲ್ಲಿ ಐತಿ.
ಇಲ್ಲೈತ್ ನೋಡ್ರಿ. ಈ ಡೋಣಿಗೆ ತಳ ಇಲ್ಲಂತ್ರಿ ಇದು.
ತಳ ಇಲ್ಲ.
ಹೆಂಗೈತ್ ನೋಡ್ರಿ, ಎಷ್ಟೊಂದ್ ನೂಲ ವರ್ಷಿನ ಹಗ್ಗ ಬಿಟ್ರುನು ತಳ ಮುಟ್ಟಿಲ್ಲ ಅಂತ. ಮಳಿ ಬರತೈತ್ರಿ. ಇಷ್ಟ ಕಷ್ಟ ಬಿಟ್ಕೊಂಡ್ ವಿಡಿಯೋ ಮಾಡಿ ನಮ್ಮ ಮಾವನು ನಮ್ಗೆ ಎಷ್ಟ್ ಸಪೋರ್ಟ್ ಮಾಡ್ಯಾರ ನೋಡ್ರಿ. ನೋಡ್ರಿ, ಇದೆಲ್ಲ ರಕ್ತ ಹರ್ಕೊಂಡ್ ಬಂದಿದ್ದು ಹಿಂಗ ಬಂದ್ ಲಾಸ್ಟ್ ಏನೈತಿ ಸಮಾಧಾನ ಮಾಡ್ರಿ ಅಂತೇಳಿ ಹೊಂಡ ಮಾಡಿ ನೀರ್ ಕುಡ್ಸಿದ್ದೈತಿ. ಆ ಹೊಂಡಕ್ಕ ತಳ ಇಲ್ಲ ನೋಡ್ರಿ. ಈಗ ನಾವು ಮತ್ತೆ ಹೊಂಟೀವಿ ನೋಡ್ರಿ. ಟಕ ಟಕ. ಅಪ್ಪಪ್ಪ. ನೋಡ್ರಿ, ಮಾಮನ ತೋರ್ಸ್ಕೊಂಡ, ನಮ್ಮ ಅಕ್ಕನ್ ತೋರ್ಸ್ಕೊಂಡ್ಲು, ನಾನು ತೋರ್ಸ್ಕೊಂಡೆ. ಯಾಕ? ನೋಡ್ರಿ, ವಿಡಿಯೋ ಮಾಡಬೇಕು ನಿಮಗೆಲ್ಲ ವಿಡಿಯೋನ ತೋರಿಸ್ಬೇಕಂತೇಳಿ ಎರಡು ಹುಡುಗರಿಗೆ ಬಿಟ್ಟು ನಾನು ಅಕ್ಕ ಮಾಮ ಮೂರೇ ಜನ ಬಂದೀವಿ. ದಮ್ ಹೊತ್ತಾಕತ್ತೈತಿ ನನಗ. ನಮ್ಮ ಅಕ್ಕಾರ ಆರಾಮ್ಸೆ ನಿಂತಾರ. ಮಳಿ ಬಂತು ತೋರ್ಸ್ಕೊಂಡು, ಆದ್ರೂ ಕೂಡ ವಿಡಿಯೋ ಮಿಸ್ ಮಾಡಬಾರ್ದು, ಇಲ್ಲಿ ತನಕ ಬಂದೀವಿ ಅಂತೇಳಿ ಕ್ಲಿಯರ್ ಆಗಿ ನಿಮಗೆಲ್ಲ ವಿಡಿಯೋನ ಹೇಳ್ಕೊಟ್ಟಿವಿ ನೋಡ್ರಿ. ಮತ್ತೇನೈತಿ, ಸ್ವಲ್ಪ ಗುಡ್ಯಾಕ ಬಂದೀವಿ ನೋಡ್ರಿ. ಗುಡಿ ಇದು ಜಾತ್ರೆ ಆಗುತ್ತೆ ಶ್ರಾವಣದಾಗ ಸೋಮವಾರ, ಮೂರನೇ ಸೋಮವಾರ ಆಗ್ಬೋದು, ಇಲ್ಲಾಂದ್ರೆ ನಾಲ್ಕನೇ ಸೋಮವಾರ ಆಗ್ಬೋದು. ಒಂದಿಷ್ಟು ಜಾಗ ಖಾಲಿ ಇರಂಗಿಲ್ಲ ನೋಡ್ರಿ. ಎಲ್ಲ ದೇಶಕ್ಕೆ ಹೋದವ್ರ ಸಮೇತ ದುಡ್ಯಾಕ ಹೋದವರು ಈ ಜಾತ್ರೆ ಸಂಬಂಧ ಬರ್ತಾರಂತ ನೋಡ್ರಿ. ಎಲ್ಲಿದ್ದವರು ಮಿಸ್ ಮಾಡಂಗಿಲ್ಲ. ದೇಶಕ್ಕೆ ದುಡ್ಯಾಕ ಹೋದವ್ರ ಸಮೇತ ಬಂದಿರ್ತಾರ. ಜಾತ್ರೆ ಒಳಗ ಬಳಿ ಸಾಮಾನು ಇಂಥವೇನು ಸ್ಪೆಷಲ್ ಅಲ್ಲ, ಬಜ್ಜಿ ಒಂದೇ ಸ್ಪೆಷಲ್ ನೋಡ್ರಿ ಇಲ್ಲಿ.
ಬಾ ಬಾ ಮಾಮ, ರೇವಣ ಸಿದ್ದಪ್ಪನ ಪ್ರಸಾದ ಯಾಕೆ ಬಿಡುದು?
ಪ್ರಸಾದ ಇರ್ತದೆ.
ಬಾ, ಹಿಡ್ಕೊ. ಹೇಳ ತೋರ್ಸಂತ ನೋಡಕ್ ಬಂದಿದ್ದೀವಿ ಇಲ್ಲಿ.
ಇಲ್ಲಿ ನೋಡ್ರಿ, ನಾವು ನೋಡಕ್ ಬಂದಿದ್ವಿ. ಇದೊಂದು ದೇವಸ್ಥಾನದ್ದೇ ಇದು ಇದ್ದಂಗ ಐತಿ, ಮನಿ ಇದ್ದಂಗ. ಪ್ರಸಾದ ಮಾಡೀವಿ ಬರ್ರಿ ಅಂತೇಳಿ ಕರ್ಯಾಕತ್ತಾರ. ನಮ್ಗ ಅವ್ರಾಗೆ ಕರ್ಯಾಕತ್ತಾರಂದ್ರ ನಾವ್ಯಾಕೆ ಒಲ್ಲೇನ್ ಬೇಕ್ರಿ, ಒಂದ್ ತುತ್ತರ ಆಗ್ಲಿ ಉಂಡೋಗ್ಬೇಕಂತೇಳಿ ಹೊಂಟೀವಿ ನೋಡ್ರಿ. ಬಯಸದೆ ಬಂದ ಭಾಗ್ಯ ಅಂತಾರಲ್ಲ.